ಕರ್ನಾಟಕ ಕಾಲೇಜು ಮೈದಾನದಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಧಾರವಾಡ ಸಂಸದ ಕ್ರೀಡಾ ಮಹೋತ್ಸವಕ್ಕೆ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆಯ ಮಹಾಪೌರರಾದ ಜ್ಯೋತಿ ಪಾಟೀಲ್ ಚಾಲನೆ ನೀಡಿದರು. ಈ ಕ್ರೀಡಾ ಮಹೋತ್ಸವವು ಒಟ್ಟು ಮೂವತ್ನಾಲ್ಕು ವಾರ್ಡ್ಗಳಿಗೆ ಸೀಮಿತವಾಗಿದ್ದು, ಈ ಕೆಳಗಿನ ಕ್ಷೇತ್ರಗಳನ್ನು ಒಳಗೊಂಡಿದೆ. ಹುಬ್ಬಳ್ಳಿ ಧಾರವಾಡ ಪಶ್ಚಿಮ ವಿಧಾನಸಭಾ ಕ್ಷೇತ್ರ ಇಪ್ಪತ್ತೈದು ವಾರ್ಡ್ಗಳು, ಧಾರವಾಡ ಎಪ್ಪತ್ತೈ ಧಾರವಾಡ ಎಪ್ಪತ್ತೊಂದು ವಿಧಾನಸಭಾ ಕ್ಷೇತ್ರ ಒಂಬತ್ತು ವಾರ್ಡ್ಗಳು. ವೈವಿಧ್ಯಮಯ ಕ್ರೀಡಾ ಸ್ಪರ್ಧೆಗಳು ಭಾಗವಹಿಸಿದ್ದರು. ಇನ್ನು ಉದ್ಘಾಟನಾ ಸಮಾರಂಭದ ನಂತರ ವಿವಿಧ ಕ್ರೀಡೆಗಳು ಯಶಸ್ವಿಯಾಗಿ ಜರುಗಿದವು. ತಂಡದ ಆಟಗಳು, ಕಬಡ್ಡಿ, ಖೋಖೋ ಮತ್ತು ವಾಲಿಬಾಲ್ ಪಂದ್ಯಾವಳಿಗಳು ಪ್ರೇಕ್ಷಕರ ಗಮನ ಸೆಳೆದವು. ವೈಯಕ್ತಿಕ ಸ್ಪರ್ಧೆಗಳು, ನೂರು ಮೀಟರ್ ಮತ್ತು ಎಂಟುನೂರು ಮೀಟರ್ ಓಟ, ಎತ್ತರ ಜಿಗಿತ, ಉದ್ದ ಜಿಗಿತ ಹಾಗೂ ಗುಂಡು ಎಸೆತ ಸ್ಪರ್ಧೆಗಳಲ್ಲಿ ಕ್ರೀಡಾಪಟುಗಳು ತಮ್ಮ ಕೌಶಲ್ಯ ಪ್ರದರ್ಶಿಸಿದರು. ಈ ಸಂದರ್ಭದಲ್ಲಿ ಮಾಜಿ ಶಾಸಕಿ ಸೀಮಾ ಮಸೂತಿ, ಉಪ ಮಹಾಪೌರರಾದ ಸಂತೋಷ್ ಚವ್ಹಾಣ್, ಪ್ರಮುಖರಾದ ಸಂಜಯ್ ಕಪಟ್ಕರ್, ಮಾಜಿ ಮಹಾಪೌರರಾದ ರಾಮಣ್ಣ ಬಡ್ಗೇರ್, ಶಿವು ಹಿರೇಮಠ್, ಪಾಲಿಕೆ ಸದಸ್ಯರಾದ ಶಂಕರ್ ಶೆಳಕೆ, ಅನಿತಾ ಚಳಗೆರೆ, ರತ್ನಾಬಾಯಿ ನಾಜರೆ, ಶಿವು ಮೆಣಸಿನಕಾಯಿ, ಚಂದ್ರಕಲಾ ಕೊಟಬಾಗಿ, ಸುರೇಶ್ ಬೆದ್ರೆ, ವಿಜಯಾನಂದ ಶೆಟ್ಟಿ, ಈರಣ್ಣ ಹಪ್ಪಳಿ ಹಾಗೂ ಮಾಜಿ ಸದಸ್ಯ ಬಸವರಾಜ್ ಮುತ್ತಳ್ಳಿ, ಮಂಜು ನಡಟ್ಟಿ, ಬಸವಣ್ಣಪ್ಪ ಬಾಳಗಿ, ಅಶೋಕ್ ವಾಲೇಕಾರ್, ರಮೇಶ್ ದೊಡ್ಡವಾಡ, ಸುನೀಲ್ ಮೋರೆ, ಪುಷ್ಪಾ ನವಲ್ಗುಂದ್, ಸುಮಿತ್ರಾ ಬಡ್ಗೇರ್, ರೇಣುಕಾ ಕವಳೇಕರ್, ದೇವರಾಜ್ ಶಹಪೂರ್, ಬಸವರಾಜ್ ರುದ್ರಾಪುರ್, ಹನುಮಂತ್ ಗುಮ್ಮಗೋಳ, ಪ್ರಮೋದ್ ಕಾರ್ಕೂನ್, ಬಸವರಾಜ್ ಗರಗ್, ಮಹೇಂದ್ರ ಕೌತಾಳ್ ಸೇರಿದಂತೆ ಅನೇಕ ಮುಖಂಡರು ಹಾಗೂ ಕ್ರೀಡಾ ಅಭಿಮಾನಿಗಳು ಉಪಸ್ಥಿತರಿದ್ದರು.
ಪ್ಲಾಟೂನ್ ಕಮಾಂಡರ್ ಪುನೀತ್ ವೀರಭದ್ರನ್ನವರ್ ಇವರ ನೇತೃತ್ವದಲ್ಲಿ ತಂಡ ಮುನ್ನಡೀತಾ ಇದೆ. ಎರಡನೇ ತಂಡ ಕರ್ನಾಟಕ ಪ್ರೌಢಶಾಲೆ, ಪ್ಲಾಟೂನ್ ಕಮಾಂಡರ್ ತುಕಾರಾಮ್ ಲಾಂಬೂರ್ ಮುಖ್ಯ ಅತಿಥಿಗಳಿಗೆ ಗೌರವ ರಕ್ಷೆಯನ್ನು ಸಮರ್ಪಿಸ್ತಾ ಇದ್ದಾರೆ. ಕೊನೆಯ ತಂಡ ಕೆಎಂಕೆ ಬಾಲಿಕೆಯರ ಪ್ರೌಢಶಾಲೆ, ಪ್ಲಾಟೂನ್ ಕಮಾಂಡರ್ ರೇಣುಕಾ ಮಾದರ್ ವೇದಿಕೆ ಮೇಲಿರುವ ಎಲ್ಲ ಗಣ್ಯಮಾನ್ಯರಿಗೆ ಗೌರವ ರಕ್ಷೆಯನ್ನು ಸಮರ್ಪಣೆ ಮಾಡ್ತಾ ಇದ್ದಾರೆ. ಕೊನೆಯ ತಂಡ ಎನ್ಸಿಸಿ ತಂಡ ವೇದಿಕೆ ಮೇಲಿರುವ ಎಲ್ಲ ಗಣ್ಯಮಾನ್ಯರಿಗೆ ಗೌರವ ರಕ್ಷೆಯನ್ನ.
ವಾಲಂಟಿಯರ್ಸ್ ಆಗಿ ಒಂದು ಏನು ಕಾರ್ಯವನ್ನು ನಿರ್ವಹಿಸ್ತಾ ಇದ್ದೀರಿ. ಅವರು ಅಂಕಣದಿಂದ ತಮ್ಮ ಒಂದು ಬಿಡುವನ್ನು ಮಾಡಿಕೊಂಡು ತಮ್ಮ ಕೆಲಸದ ಕಡೆಗೆ ಗಮನ ಹರಿಸಬೇಕಾಗಿ ತಮ್ಮಲ್ಲಿ ವಿನಂತಿಯನ್ನು ಸಲ್ಲಿಸ್ತಾ ಇದ್ದೇವೆ. ಅದೇ ರೀತಿಯಾಗಿ ದಯವಿಟ್ಟು.